Hi guys, welcome back to my channel. Friends, ಇವತ್ತು ನಿಮಗೆ ಒಂದು ಫ್ಲವರ್ ರೀತಿ ಲುಕ್ ಕೊಡುವಂಥ ಒಂದು ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಆರೆಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಆರೆಳೆ ಥ್ರೆಡ್ನ ತೊಗೊಂಡು ಮಾಮೂಲಿ ಎರಡು ಸಲ ಲಾಕ್ನ ಮಾಡ್ಕೋಬೇಕು. ಇಲ್ಲಿ ತ್ರೀ ಚೈನ್ ಫೌಂಡೇಶನ್ನ ಮಾಡ್ಕೋಬೇಕೀಗ. ಹಾಗಂದರೆ ಮೂರು ಚೈನು ಲಾಕು, ಮೂರು ಚೈನು ಲಾಕು, ಅಂದರೆ ಮೂರು ಚೈನು ಸಿಂಗಲ್ ಕ್ರೋಶ ಅಂದರೆ ಲಾಕ್ ಮಾಡ್ತೀವಲ್ವ, ಅದನ್ನೇ ತ್ರೀ ಚೈನ್ ಫೌಂಡೇಶನ್ ಅಂತ ಹೇಳೋದು. ಇದು ಸ್ಯಾರಿ ಪೂರ್ತಿ ಅದೇ ರೀತಿ ಹಾಕೋಬೇಕು. ನೋಡಿ, ಒನ್ ಟೂ ತ್ರೀ, ಮೂರು ಚೈನನ್ನು ಹಾಕ್ಕೊಂಡು ಲಾಕ್ ಮಾಡ್ಕೊಂಡ್ವಿ. ಮತ್ತು ಒನ್ ಟೂ ತ್ರೀ ಮತ್ತೆ ಲಾಕ್ ಮಾಡ್ಕೋಬೇಕು. ಒನ್ ಟೂ ತ್ರೀ, ಇದೇ ಥರ ಮೂರು ಚೈನು ಒಂದು ಲಾಕು, ಮೂರು ಚೈನು ಒಂದು ಲಾಕು ಸ್ಯಾರಿ ಪೂರ್ತಿ ಮಾಡ್ಕೊಳ್ಳಿ. ನಾನಿಲ್ಲಿ ಶಾಂಪಲ್ ಪೀಸಿಗೆ ತೋರಿಸ್ತಾ ಇದ್ದೀನಿ. ಸೀರೆಗೆ ಹಾಕಿದಾಗ ನಾನು ಶಾರ್ಟ್ಸಲ್ಲಿ ಬಿಟ್ಟಿರ್ತೀನಿ, ಪೂರ್ತಿ ಸೀರೆಗಳಿಗೆ ಹಾಕಿರೋದನ್ನ ನಾನು ಡಿಸೈನ್ಗಳನ್ನ ಶಾರ್ಟ್ಸಲ್ಲಿ ನೋಡಿ. ಸೀರೆಗೆ ಪೂರ್ತಿ ಹಾಕಿದ್ನೆಲ್ಲ ನಾನು ಶಾರ್ಟ್ಸಿಗೆ ಬಿಡ್ತಾ ಇರ್ತೀನಿ. ಪೂರ್ತಿ ಲುಕ್ಕು ಹೇಗಿರುತ್ತೆ ಅಂತ ನೋಡ್ಕೋಬೇಕು ಅಂದರೆ ಕೆಲವು ಸೀರೆಗಳನ್ನ ಶಾರ್ಟ್ಸಲ್ಲಿ ನೋಡ್ಕೊಳ್ಳಿ. ಮತ್ತು ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಿಮ್ಮೆಲ್ಲರನ್ನೂ ಕೇಳ್ಕೊತೀನಿ. ನನ್ನ ಯೂಟ್ಯೂಬ್ ಗೆಳತಿಯರಿಗೆಲ್ಲರಿಗೂ ಇದೇ ರೀತಿ ಸಪೋರ್ಟಿವ್ ಆಗಿರಿ. ನಾನು ನಿಮಗೆ ಎಲ್ಲ ಹೊಸ ಹೊಸ ಡಿಸೈನ್ಗಳನ್ನೆಲ್ಲ ಹೇಳ್ಕೊಡ್ತೀನಿ. ಮತ್ತು ನಾನು ಬರೀ ಕುಚ್ಚನ್ನು ಮಾತ್ರ ಹೇಳ್ಕೊಡ್ತಿದ್ದೀನಿ, ಮುಂದೆ ವರ್ಕ್ಗಳು ಮಾಡೋದನ್ನು ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಎಲ್ಲ ವೀಡಿಯೋ ಇಷ್ಟ ಆಗ್ತಿದೆ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದರಿಂದ ನಮಗೂ ಮೋಟಿವೇಶನ್ ಅನ್ನೋ ಸಿಗುತ್ತೆ. ನೋಡ್ತಾ ಇದ್ದಾರೆ, ನಮ್ಮನ್ನ ಇಷ್ಟಪಡ್ತಿದ್ದಾರೆ, ನಾವು ಅವ್ರಿಗೆ ಒಳ್ಳೊಳ್ಳೆ ವೀಡಿಯೋಗಳನ್ನ ಹಾಕೊಡ್ಬೇಕು ಅನ್ನೋಷ್ಟು. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್, ಇದೇ ಥರ three chain lock, three chain lock ಪೂರ್ತಿ ಸ್ಯಾರಿ ಮಾಡ್ಕೋಬೇಕು. ಆ ರೀತಿ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ಪು ತೋರಿಸ್ತೀನಿ. ಫ್ರೆಂಡ್ಸ್, ಪೂರ್ತಿ ನಾನು ಇಲ್ಲಿ ತನಕ ಹಾಕ್ಕೊಂಡಿದ್ದೀನಿ. ಶಾಂಪಲ್ ಪೀಸ್ ಅಲ್ವಾ, ನೀವು ಸ್ಯಾರಿಗೆ ಪೂರ್ತಿ ಹಾಕೊಳ್ಳಿ. ನೋಡಿ, ಬಟ್ಟೆನ ಈಗ ಉಲ್ಟಾ ಮಾಡ್ಕೊಂಡಿದ್ದೀನಿ. ಉಲ್ಟಾ ಮಾಡ್ಕೊಂಡೆ, ಸೀದಾ ಹಾಕೊಂಡೋಗಿದೆ. ಈಗ ಉಲ್ಟಾ ಮಾಡಿದ್ದೀನಿ. ಉಲ್ಟಾ ಮಾಡಿಬಿಟ್ಟು ಈಗ ನಾವು ಮಾಡ್ಕೊಂಡಿದ್ದು ತ್ರೀ ಚೈನ್ ಫೌಂಡೇಶನ್. ಓಕೆ, ಮೂರು ಚೈನನ್ನು ಹಾಕಿ ಲಾಕ್ ಮಾಡ್ಕೊಂಡು ಹೋಗುವಂಥದ್ದು ಮಾಡ್ಕೊಂಡು ಆಗಿದೆ. ಈಗ ನೆಕ್ಸ್ಟ್ ಸ್ಟೆಪ್ಪಿಗೆ ಬರೋಣ. ನೋಡಿ, ಈಗ ಉಲ್ಟಾ ಮಾಡಿದ್ವಿ. ಉಲ್ಟಾ ಮಾಡಾದ್ಮೇಲೆ ಚೈನನ್ನು ಹಾಕೋಬೇಕು. ಎಂಟು ಚೈನನ್ನು ಹಾಕೋಬೇಕು ಇಲ್ಲಿಗೆ. Two three four five six seven eight, ಈ ಥರ ಎಂಟು ಚೈನನ್ನು ಹಾಕ್ಕೊಂಡು ಒಂದು ಎರಡು ಮೂರು, ಮೂರನೇ ಮನೆ ಇದೆಯಲ್ಲ ಇದು, ಈ ಚೈನ್ ಒಳಗಡೆ ಹಾಕೋಬೇಕು. ಈ ಕಡೆ ಎರಡನ್ನ ಬಿಟ್ಬಿಟ್ಟು ಮೂರನೇದಕ್ಕೆ ಹಾಕೋಬೇಕು. ಹಾಕ್ಕೊಂಡು ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಎಂಟು ಚೈನ್ಗೆ ಹಾಕ್ಬಿಟ್ಟು ಲಾಕ್ ಮಾಡಿಕೊಂಡು ಮತ್ತೆ ಈಗ ನೋಡಿ ಬಟ್ಟೆನ ಹಾಗೆ ತಿರುಗಿಸ್ಕೊಳ್ಳಿ. ನೋಡಿ, ಈ ಥರ ತಿರುಗಿಸ್ಕೊಂಡಾದ್ಮೇಲೆ ಈಗ ಎಂಟು ಚೈನ್ ಹಾಕಿದ್ವಿ ಅಲ್ವಾ, ಅದಕ್ಕೆ ನಾವು ಸಿಂಗಲ್ ಕ್ರೋಶನ ಮಾಡ್ಕೊಂಡು ಹೋಗಬೇಕು.
ಈ ಥರ ಕ್ರೋಶನ ಒಳಗಡೆ ಹೋಗಿ ಬರೀ ಲಾಕು ಅಂತ ಏನು ಮಾಡ್ತೀವಿ ಅದೇ ಥರ ಚೈನ್ ಒಳಗಡೆ ಈಗ ಹೋಗಿ ಇಲ್ಲಿ ಇದರೊಳಗಡೆ ಒಂಬತ್ತು ಇದರೊಳಗಡೆ ಒಂಬತ್ತು ಸಿಂಗಲ್ ಕ್ರೋಶನ ಮಾಡ್ಕೊಂಡು ಹೋಗಬೇಕು. ಎಂಟು ಚೈನ್ ಹಾಕಿದ್ದೀವಿ ಅಲ್ವಾ, ಎಂಟು ಚೈನಿಗೆ ಒಂಬತ್ತು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ನೋಡಿ friends, ಈಗ ಒಂಬತ್ತು ಸಿಂಗಲ್ ಕ್ರೋಶನ ಮಾಡ್ಕೊಂಡ್ವಿ ಅಲ್ವಾ, ಒಂಬತ್ತು ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ ಬಟ್ಟೆನ ಸೀದಾ ಮಾಡ್ಕೊಳ್ಳಿ. ಮತ್ತೆ ಹೀಗೆ ತಿರುಗಿಸ್ಕೊಳ್ಳಿ. ಹೀಗೆ ತಿರುಗಿಸ್ಕೊಂಡಾದ್ಮೇಲೆ ಎರಡು ಚೈನನ್ನು ಹಾಕೊಳ್ಳಿ. ಒನ್ ಟು ಎರಡು ಚೈನನ್ನು ಹಾಕ್ಕೊಂಡು ಕ್ರೋಶ ಮೇಲೆ ಒಂದ್ಸಲ ಥ್ರೆಡ್ನ ತೊಗೊಂಡು ಮೊದಲನೇದು ಗ್ಯಾಪ್ ಇದೆ ಅಲ್ವಾ ಸಿಂಗಲ್ ಕ್ರೋಶದು, ಅದರೊಳಗಡೆ ಹೋಗಿ ಈಗ ದಾರನ ತಂದು ನೋಡಿ ಡಬಲ್ ಕ್ರೋಶನ ಮಾಡ್ಕೋಬೇಕು. ನಾವೇನು ಒಂಬತ್ತು ಸಿಂಗಲ್ ಕ್ರೋಶ ಮಾಡ್ಕೊಂಡ್ವಿ, ಅದರೊಳಗಡೆ ಈಗ ನಾವು ಡಬಲ್ ಕ್ರೋಶನ ಮಾಡ್ಕೋಬೇಕು. ಪೂರ್ತಿ ಅಲ್ಲ, ಬರೀ ನಾಲ್ಕು. ಅಂದರೆ ಈಗ ಎರಡು ಚೈನ್ ಹಾಕಿದ್ವಿ ಅಲ್ವಾ, ಅದನ್ನು ಕೊಂಟಿ ತೊಗೊಂಡ್ರೆ ಅದನ್ನು ಸೇರಿಸಿ ನಾವು ನಾಲ್ಕು ಕಂಬನ ಮಾಡ್ಕೋಬೇಕು. ಎರಡು ಚೈನ್ ಹಾಕಿದ್ವಿ ಅಲ್ವಾ ಸ್ಟಾರ್ಟಿಂಗು, ಅದನ್ನು ಸೇರಿಸಿ ನೋಡಿ ಐದು ಮಾಡ್ಕೊಳ್ಳಿ. ಈಗ ಅದನ್ನು ಸೇರಿಸ್ಕೊಂಡ್ರೆ ಐದು ಮಾಡ್ಕೊಳ್ಳಿ, ಸೇರಿಸ್ಕೊಳ್ಳಿಲ್ಲ ಅಂದರೆ ನಾಲ್ಕು ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಟೋಟಲ್ ಅದನ್ನು ಸೇರಿಸೇನೆ ಐದು ಕಂಬಗಳಾಗಬೇಕಿಲ್ಲಿ. ಎರಡು ಚೈನನ್ನು ಸೇರಿಸಿ ನೋಡಿ ಈ ರೀತಿ ಐದು ಕಂಬಗಳನ್ನ ಮಾಡ್ಕೊಳ್ಳಿ. ಐದು ಕಂಬ ಆದಮೇಲೆ ಈಗ ಇಲ್ಲಿಂದನೇ ಮತ್ತೆ ಎಂಟು ಚೈನನ್ನು ಹಾಕೊಂಡೋಗಿ. One two three four five six seven eight. ನೋಡಿ ಏಯ್ಟ್ ಆದಮೇಲೆ ಮತ್ತೆ ಈ ಚೈನ್ ಇದೆ, ಈಗ ಮೊದಲು ತೊಗೊಂಡ್ವಲ್ಲ ಅದೇ ಚೈನ್ ಒಳಗಡೆ ಇದನ್ನು ಲಾಕ್ ಮಾಡ್ಕೊಬಿಡ್ಬೇಕು. ಈ ಮೊದಲು ತೊಗೊಂಡಿದ್ವಿ ನೋಡಿ, ಅದೇ ಅದ್ರ ಪಕ್ಕನೇ ಅದ್ರ ಪಕ್ಕನೇ ಈಗ ಹಾಕ್ಬಿಟ್ಟು ಲಾಕ್ ಮಾಡ್ಕೊಳ್ಳಿ. ಈ ಥರ ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಬಟ್ಟೆನ ತಿರುಗಿಸ್ಕೊಳ್ಳಿ. ನಾವು ಈ ಕಡೆ ಹೋಗುವಾಗ ಹೀಗೆ ತಿರುಗಿಸ್ಕೋಬೇಕು, ಈ ಕಡೆ ಹೋಗುವಾಗ ಹೀಗೆ ತಿರುಗಿಸ್ಕೋಬೇಕು ಅಷ್ಟೇ. ಅದೇನು ಕಷ್ಟವಾದ ಡಿಸೈನ್ ಏನಿಲ್ಲ, ತುಂಬ ಚೆನ್ನಾಗೇ ಬರುತ್ತೆ, ನೋಡ್ಕೊಳ್ಳಿ ಹಾಗೇನೆ. ಈಗ ಮತ್ತೆ ಎಂಟು ಚೈನ್ ಒಳಗಡೆ ಒಂಬತ್ತು ಸಿಂಗಲ್ ಕ್ರೋಶನ ಹಾಕೋಬೇಕು ನಾವು. One two three four five six seven eight nine. ನೋಡಿ ಈ ಥರ ಒಂಬತ್ತು ಸಿಂಗಲ್ ಕ್ರೋಶ ಹಾಕಿದ್ಮೇಲೆ ಮತ್ತೆ ಬಟ್ಟೆನ ಈ ರೀತಿ ತಿರುಗಿಸ್ಕೊಳ್ಳಿ. ಹೀಗೆ ತಿರುಗಿಸ್ಕೊಂಡಾದ್ಮೇಲೆ ಇಲ್ಲಿ ಮಾಡ್ಕೊಂಡ್ವಲ್ಲ ಹಾಗೇನೆ ಇಲ್ಲಿಗೂ ಫಸ್ಟು ಸ್ಟಾರ್ಟಿಂಗು ಎರಡು ಚೈನು ಕ್ರೋಶ ಮೇಲೆ ಒಂದ್ಸಲ ಥ್ರೆಡ್ನ ತೊಗೊಂಡು ಪಕ್ಕದಲ್ಲಿ ಇದೆಯಲ್ಲ ಅದರೊಳಗೆ ಗ್ಯಾಪಿಗೆ ಹೋಗಿ ಈ ಥರ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಎರಡರಲ್ಲೊಂದು ಎರಡರಲ್ಲೊಂದು ಒಂದ್ಸಲ ಕ್ರೋಶನ ಸೂಜಿ ಮೇಲೆ ಹಾಕ್ಕೊಂಡು ಈ ಥರ ಪಕ್ಕ ಪಕ್ಕನೇ ಐದು ಕಂಬಗಳನ್ನ ಮಾಡ್ಕೊಳ್ಳಿ. ಎರಡು ಚೈನನ್ನು ಸೇರಿಸ್ಕೊಂಡು ಐದು ಮಾಡ್ಕೊಳ್ಳಿ. ಐದು ಕಂಬಗಳಾಗಿದೆ. ಈಗ ಮತ್ತೆ ಎಂಟು chain, one two three four five six seven eight, ಎಂಟು ಚೈನ್ ಹಾಕ್ಕೊಂಡು ಮತ್ತೆ ಇದ್ರ ಪಕ್ಕನೇ ಒಂದು ಲಾಕ್ ಮಾಡ್ಕೊಳ್ಳಿ. ನಮಗಿಲ್ಲಿ ಟೋಟಲು ಇದರೊಳಗಡೆ ಐದು ಪೆಟಲ್ಗಳು ಬರುತ್ತೆ. ಮತ್ತು ಬಟ್ಟೆನ ಟರ್ನ ಮಾಡ್ಕೋಬೇಕು. ಮತ್ತೆ ಒಂಬತ್ತು ಸಿಂಗಲ್ ಕ್ರೋಶನ ಹಾಕೋಬೇಕು. One two three four five six seven eight nine ಥರ ಒಂಬತ್ತಾದಮೇಲೆ ಮತ್ತೆ ಬಟ್ಟೆನ ಸೀದಾ ಮಾಡ್ಕೊಳ್ಳಿ. ಮತ್ತೆ ಎರಡು ಚೈನು. ಈಸಿ ಇದೆ friends, ಬಿಗಿನರ್ಸ್ಗಳು ಕೂಡ ಹಾಕೋಬೋದು, ಏನು ತೊಂದರೆ ಇಲ್ಲ. ನೋಡಿ, ಎರಡು ಚೈನ್ ಹಾಕೊಂಡ್ರೆ ಪಕ್ಕದಲ್ಲಿರೋ ಗ್ಯಾಪಿಗೆ ಹೋಗಿ ಹೀಗೆ ದಾರನ ತಂದು ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಕ್ರೋಶ ಮೇಲೆ ಒಂದ್ಸಲ ಥ್ರೆಡ್ನ ತೊಗೊಂಡು ನೋಡಿ ನೋಡಿ ಈ ಥರ ಐದು ಪೆಟಲ್ಗಳನ್ನ ಮಾಡಿಕೊಂಡು ಮತ್ತೆ ಇಲ್ಲಿಂದ ಎಂಟು ಚೈನ್. ಈಸಿ ಇದೆ friends. Two three four five six seven eight, eight ಚೈನ್ನ ಹಾಕೋಬೇಕು. ಈ ಇಲ್ಲಿಗೆ ತಂದು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಾದ್ಮೇಲೆ ಬಟ್ಟೆನ ಟರ್ನ ಮಾಡಿಕೊಂಡು ಎಂಟು ಚೈನ್ನ ಏನು ಹಾಕಿರ್ತೀವಿ ಅಲ್ಲಿಗೆ ಒಂಬತ್ತು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಂಡು ಹೋಗಬೇಕು. ಒನ್ ಟೂ friends, ಇದೇ ಥರ ನಾವು ಎಂಟು ಚೈನ್ ಒಳಗಡೆ ಒಂಬತ್ತು ಸಿಂಗಲ್ ಕ್ರೋಶಗಳನ್ನ ಹಾಕೊಳ್ಳೋಣ. ನೋಡಿ, ಈ ಥರ ಒಂಬತ್ತು ಸಿಂಗಲ್ ಕ್ರೋಶ ಹಾಕೊಂಡಾದ್ಮೇಲೆ ಮತ್ತೆ ಎರಡನ್ನ ಚೈನ್, ಎರಡು ಚೈನ್ ಆದಮೇಲೆ ಕ್ರೋಶ ಮೇಲೆ ಒಂದ್ಸಲ ದಾರ ತಗೊಂಡು ಪಕ್ಕದಲ್ಲೇ ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಇಲ್ಲಿ ಐದು ಡಬಲ್ ಕ್ರೋಶ ಮಾಡ್ಕೋಬೇಕು. ಈ ಡಿಸೈನು ನಿಮಗೆ ಈ ರೀತಿ ಮಾಡ್ಕೊಳ್ಳೋ ತನಕ ರಿಪೀಟೆಡ್ ರಿಪೀಟೆಡ್ ಡೇ ಮಾಡ್ಕೋಬೇಕು. ಎಂಟು ಚೈನ್ ಹಾಕೊಂಡು ಹೋಗ್ತೀವಿ, ಮತ್ತೆ ಆ ಕಡೆಯಿಂದ ಒಂಬತ್ತು ಸಿಂಗಲ್ ಕ್ರೋಶ ಮಾಡ್ಕೊಬಂದು ಮತ್ತೆ ಇಲ್ಲಿ ಎರಡು ಚೈನನ್ನು ಹಾಕಿ ಐದು ಡಬಲ್ ಕ್ರೋಶನ ಮಾಡ್ಕೊಂಡ್ರೆ ನೋಡಿ ಒಂದು ಫ್ಲವರ್ ರೀತಿ, ಅಂದರೆ ಒಂಥರ ಪೆಟಲ್ ರೀತಿ ಕ್ರಿಯೇಟ್ ಆಗುತ್ತೆ. ನೋಡಿ, ಈಗ ಇಲ್ಲಿ one two three four five ಆಯಿತು, ಐದು ಆಯ್ತಲ್ವಾ? ನಾವು ಐದಕ್ಕೇನೆ ಸ್ಟಾಪ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಬರುತ್ತೆ. ನನ್ನ ಕಲರು ಆರೆಂಜ್ ಅಥವಾ ರೆಡ್ ತೊಗೊಂಡಿದ್ರೆ ಚೆನ್ನಾಗಿ ಕಾಣೋದು ಅನಿಸುತ್ತೆ. ನೋಡಿ, ಈಗ ಇಲ್ಲಿ ನೋಡಿ ಈ ಕಡೆ ಎರಡು ಬಿಟ್ಟಿದ್ದೀವಿ, ಮತ್ತು ಈ ಕಡೆ ಎರಡು ಬಿಟ್ಬಿಟ್ಟು ಇಲ್ಲಿಗೆ ಲಾಕ್ ಮಾಡ್ಕೋಬೇಕು.
ನೋಡಿ, ಈ ಥರ ಲಾಕ್ ಹಾಕೊಂಡ್ಮೇಲೆ ಇಲ್ಲಿ ಮತ್ತೆ three chain, one two three, three ಚೈನ್ನ ಹಾಕ್ಕೊಂಡು ನಾವು ಇದು ಕುಚ್ಚಿಗೆ ಇಲ್ಲಿ ಲಾಕಿರೋ ಲಾಕಿರೋ ಕಡೆ ಲಾಕಿರೋ ಕಡೆ ಲಾಕ್ನ ಮಾಡ್ಕೊಳ್ಳಿ. ಹೀಗೆ ಇದನ್ನು ನಾವು ಕುಚ್ಚಿಗೆ ಬಿಡ್ತಿರೋದು, ಯಾಕೆಂದರೆ ಕುಚ್ಚಿದ್ರೇ ಚಂದ ಮಧ್ಯದಲ್ಲಿ ಒಂದೊಂದು, ಅದಕ್ಕೋಸ್ಕರ ನೀವು ಬೇಡ ಅಂತಂದರೆ ಹಾಗೇನೆ ಕಂಟಿನ್ಯೂ ಮಾಡ್ಕೋಗಿ. ನೋಡಿ, ಇಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡಬೇಕು. ಎಂಟು chain, one two three four five six seven eight, eight ಚೈನ್ನ ಹಾಕ್ಕೊಂಡು ಮೊದಲೇ ಹೇಗೆ ಮಾಡಿದ್ವಿ ಹಂಗೆ ಒನ್ ಟು ಸ್ಟೆಪ್ನ ಬಿಟ್ಟು ಮೂರನೇ ಸ್ಟೆಪ್ ಒಳಗಡೆ ಹಾಕೊಳ್ಳಿ. ಹೀಗೆ ಚೈನ್ ಒಳಗಡೆ ಲಾಕ್ ಮಾಡ್ಕೊಬಿಡಿ. ಲಾಕ್ ಮಾಡಿಕೊಂಡು ಮತ್ತೆ ಬಟ್ಟೆನ ತಿರುಗಿಸ್ಕೊಂಡು ಈಗ ಇಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೊಂಡು ಹೋಗಬೇಕು. One two three four five six seven eight nine. ಹೀಗೆ ಮಾಡ್ಕೊಂಡಾದ್ಮೇಲೆ ಮತ್ತೆ ಬಟ್ಟೆನ ಟರ್ನ ಮಾಡ್ಕೊಳ್ಳಿ. ಹೀಗೆ ರಿಪೀಟೆಡ್ ಮಾಡಬೇಕು ನಾವು. ಈ ಕಡೆ ಬರುವಾಗ ಇಲ್ಲಿ ಹೀಗೆ ತಿರುಗಿಸ್ಕೋಬೇಕು, ಡೌನ್ಗೆ ಹೋಗುವಾಗ ಹೀಗೆ ತಿರುಗಿಸ್ಕೋಬೇಕು ಬಟ್ಟೆನ. ಹಾಗೆಯೇ ರೊಟೇಟ್ ಮಾಡ್ಕೋಬೇಕು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ. ಈಗ ನೋಡಿ, ಒಂದು ಎರಡು ಪಕ್ಕದಲ್ಲೇ ಇರೋದಕ್ಕೆ ಹೋಗಿ ನೋಡಿ ಐದು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಐದು ಪೆಟಲ್ ಆದಮೇಲೆ ಮತ್ತೆ ಎಂಟು ಚೈನು. ಇದೇ ಥರ ಕಂಟಿನ್ಯೂಸ್ ಆಗಿ ನಾನು ಮೊದಲನೇ ಫ್ಲವರಿಗೆ ಯಾವ ರೀತಿ ಹೇಳ್ಕೊಟ್ಟೆ ಅದೇ ರೀತಿ ಕಂಟಿನ್ಯೂಸ್ ಆಗಿ ಎಂಟು ಚೈನು ಇಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮತ್ತು ಒಂಬತ್ತು ಸಿಂಗಲ್ ಕ್ರೋಶನ ಮಾಡ್ಕೊಬಂದು ಇಲ್ಲಿ ಐದು ಕಂಬಗಳನ್ನ ಮಾಡ್ಕೋಬೇಕು. ಇದೇ ರಿಪೀಟೆಡ್ ಡಿಸೈನ್ ಬರುತ್ತೆ. ಇದೇ ರೀತಿ ಈಗ ಪೂರ್ತಿ ಹಾಕೊಂಡು ತೋರಿಸ್ತೀನಿ ನೋಡಿ friends. ಫೈನಲ್ ಲುಕ್ಕು ಈ ರೀತಿ ಬರುತ್ತೆ. ಪೂರ್ತಿ ಸ್ಯಾರಿಗೆ ಕಾಂಟ್ರಾಸ್ಟ್ ಕಲರಲ್ಲಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಬೇಕು ಅಂದರೆ ನೀವು ಒಂದೊಂದು ಸ್ಟೋನ್ಗಳನ್ನ ಸ್ಟಿಕ್ ಮಾಡ್ಕೋಬೋದು, ಅಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಮಧ್ಯಕ್ಕೂ ಒಂದು ಬೀಡನ್ನ ಬೇಕಾದ್ರೆ ಸ್ಟಿಕ್ ಮಾಡ್ಕೊಳ್ಳಿ, ಇಲ್ಲ ಹೀಗೇನು ಸಿಂಪಲಾಗಿ ಕಾಣುತ್ತೆ. ಡಿಫ್ರೆಂಟಾಗಿದೆ ಡಿಸೈನು, ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಲೈಕ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.